ನನಗೆ ಇವಾಗಲೂ ನೆನಪಿದೆ, ಮೋಸಂಬಿ ಅಂದರೆ ಅದು ಈ ನಾವು ಮಾರ್ಕೆಟಲ್ಲಿ ಅದು ಸಿಗಲ್ಲ, ಅದು ಅಂದರೆ ಅಷ್ಟು ದಪ್ಪ ಸಿಗಲ್ಲ. ಇಷ್ಟು ದಪ್ಪ ಮೋಸಂಬಿ ಹಣ್ಣು ಹಳದಿಗಿದೆ ಅದು. ಮೋಸಂಬಿ ಹಣ್ಣು ಗುರುನಾಥರು ಕೈ ಕೊಟ್ಟರು. ಬಟ್ ಆ ಹಣ್ಣಿನ ರುಚಿ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಅಷ್ಟು ಸಿಹಿಯಾದಂಥ ಮೋಸಂಬಿ ಹಣ್ಣನ್ನು ನಾವು ತಿಂದಿಲ್ಲ.
ನಾವು ಅಡಿಕೆ ಚೇಣಿಲೇ ದುಡ್ಡು ತೀರಿಸ್ಬೇಕಾಗಿತ್ತು. ಅಡಿಕೆ ಚೇಣಿ ಬಿಡು ಏನು ಮಾಡೋದು ಯೋಚನೆ ಮಾಡಿದೆ. ಏನು ಮಾಡ್ತೀಯ ಮತ್ತೆ ಅಂತ. ಸರ್ ನೀವು ಇದ್ದೀರಲ್ಲ ಸರ್ ಅಂದೆ. ಕೋಟ್ಗಟ್ಟಲೆ ದುಡಿದು ನಾವು ಆ ಇದ್ದಿದ್ದೆ ಕೋಟ್ಗಟ್ಟಲೆ ದುಡಿತಿದ್ವನ. ಗುರುವಾಕ್ಯ ಪರಿಪಾಲನೆ ಮಾಡ್ಕೊಂಡು ಬಿಟ್ಟೆ. ಏನೋ ನಮ್ಮ ಸಾಲನೂ ತೀರ್ತು.
ಬಾಬಾ ಎಸ್ಟೇಟಿಂದ ಒಂದು ಐವತ್ತು ಮೀಟ್ರು ಮುಂದಕ್ಕೆ ನಿಲ್ಲಿಸಿದ್ರು ನಮ್ಮ ಬಾಣಾವರ ಗಡಿ ದಾಟಿ. ಅಷ್ಟೊತ್ತಿಗೆ ಅಲ್ಲಿ ಎದುರುಗಡೆಯಿಂದ ಒಬ್ಬರು ಏನಪ್ಪ ಅದು ಹಸಿರು ಪಂಚ ಲುಂಗಿ ಉಟ್ಕೊಂಡು, ಹಸಿರು ಶಾಲು ಹೊದ್ಕೊಂಡು, ಒಂದು ಜೋಳಿಗೆ ಹಾಕ್ಕೊಂಡು, ಒಂದಷ್ಟು ಮಣಿಗಳು ಹಾಕ್ಕೊಂಡು ಎದುರುಗಡೆ ಬಂದರು. ಗುರುನಾಥರವ್ರ ಹತ್ರ ಹೋಗಿ ಅವರೆಲ್ಲ ಅವ್ರ ಭಾಷೆಯಲ್ಲಿ ಮಾತಾಡೋರು. ಮಾತಾಡೆಲ್ಲ ಆದಮೇಲೆ ಅವ್ರೇನು ಮಾಡಿದ್ರು, ಹಿಂದಿಲಿ ಮಾತಾಡಿದ್ರು. ಸಬ್ ಅಚ್ಚ ಹೈ, ಆಪ್ ಲೋಗ್ ಅಚ್ಚ ಹೈನ ಅಂತೆಲ್ಲ ಮಾತಾಡಿ ಹಿಂದಿಲಿ ಮಾತಾಡೋರು. ಮಾತಾಡೆಲ್ಲ ಆದಮೇಲೆ ಅವ್ರೇನು ಮಾಡೋದು ಅಂದರೆ, ಕೈ ಮಾತಾಡ್ತಾ ಮಾತಾಡ್ತಾ ಮಾತಾಡ್ತಾನೆ ಹಿಂಗಂದ್ಬಿಟ್ಟು ಒಂದು ಮೋಸಂಬಿ ಹಣ್ಣು ಕೊಟ್ಟರು. ಯಾವುದೇ ಏನು ಆಕ್ಷನ್ ಮುಟ್ಲಿಲ್ಲ, ಏನೂ ಮಾಡಲಿಲ್ಲ. ಕೈಲಿ ಮಾತಾಡ್ತಾ ಮಾತಾಡ್ತಾನೆ ಒಂದು ಮೋಸಂಬಿ ಹಣ್ಣು ಕೊಟ್ಟರು. ನನಗೆ ಇವಾಗಲೂ ನೆನಪಿದೆ, ಮೋಸಂಬಿ ಅಂದರೆ ಅದು ಈ ನಾವು ಮಾರ್ಕೆಟಲ್ಲಿ ಅದು ಸಿಗಲ್ಲ, ಅದು ಅಂದರೆ ಅಷ್ಟು ದಪ್ಪ ಸಿಗಲ್ಲ. ಇಷ್ಟು ದಪ್ಪ ಮೋಸಂಬಿ ಹಣ್ಣು ಹಳದಿಗಿದೆ ಅದು. ಮೋಸಂಬಿ ಹಣ್ಣು ಗುರುನಾಥರ ಕೈ ಕೊಟ್ಟರು. ನಾನು ಹಿಂಗೆ ಹಿಡ್ಕೊಂಡೇ ನಿಂತಿದ್ದೆ. ಆಮೇಲೆ ಅವರು ಹಿಂಗೆ ಹಿಂಗಂದ್ರು, ಎರಡು ಮೂರು ಸತಿ ಹಿಂಗಂದ್ರು. ಆಮೇಲೆ ಅವರು ಗೊತ್ತಿಲ್ಲ, ಅವ್ರು ಈ ಗಡಿ ದಾಟಲ್ವಂತವ್ರು, ಬಾಣಾವರದ ಗಡಿ ದಾಟಲ್ಲ ಅವರು. ಮತ್ತು ಹಾಗೆ ವಾಪಸ್ ಹೊರಟ್ಬಿಟ್ರು ಅವರು. ಅದಕ್ಕೆ ಅವ್ರು ಹೋಗೋದನ್ನೇ ಕಾಯ್ತಾಯಿದ್ರು. ಒಂದು ಅವರು ಒಂದು ನೂರು ನೂರು ಮೀಟ್ರ್ ಇನ್ನೂರು ಮೀಟ್ರ್ ಹೋಗೋ ತನಕ ಕಾಯ್ತಾಯಿದ್ರು. ಆಮೇಲೆ ವಾಪಸ್ ನಾವು ಗುರುನಾಥರು ಕಾರ್ ತಿರುಗಿಸಯ್ಯ ಅಂದರು. ಕಾರ್ ತಿರುಗಿಸ್ಕೊಂಡು ಸೀದಾ ಬಾಣಾವರಕ್ಕೆ ಬಂದ್ವಿ. ಬಾಣಾವರದಿಂದ ನಾವು ಮತ್ತೆ ಇದಕ್ಕೆ ಹೋದ್ವಿ, ಅರಸೀಕೆರೆಗೆ ಹೋದ್ವಿ. ದಾವಣಗೆರೆ ಬೆಣ್ಣೆ ದೋಸೆ ಒಬ್ಬರು ಮಾಡೋರು ನಮ್ಮ ಗುರು ಬಂಧುಗಳು. ಅವರು ಹೆಂಗೆ ಗೊತ್ತಾಯ್ತು ಏನೋ, ಕಾರ್ ಹೋಗಿದ್ದು ನೋಡಿದ್ದಾರೆ, ದೋಸೆ ತಗೊಂಬಂದೇ ಬಿಟ್ರು. ದೋಸೆ ತಿಂದ್ವಿ, ಎಲ್ಲ ಆಯಿತು. ಗುರುವೇ ಅಲ್ಲಿ ಇದನ್ನೇನು ಹಣ್ಣು ಕೊಟ್ಟಿದ್ರಲ್ಲ, ಅದನ್ನ ಏನು ಮಾಡೋದು ಅಂತಂದೆ. ತಗೊಂಬರ ಎಲ್ಲಿ ಅಂತಂದು ಬಿಡ್ಸಯ್ಯ ಅಂದರು. ಬಿಡಿಸಿದ್ವಿ, ಕ್ಲೀನಾಗಿ ಅದನ್ನು ಬಿಡಿಸಿದ್ವಿ. ಬಟ್ ಆ ಹಣ್ಣಿನ ರುಚಿ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಅಷ್ಟು ಸಿಹಿಯಾದಂಥ ಮೋಸಂಬಿ ಹಣ್ಣನ್ನು ನಾವು ತಿಂದಿಲ್ಲ. ಕಣ್ಣೆದುರುಗಡೆ ನಡೆದಿದ್ದು ಈ ಥರ ಎಲ್ಲ ನಡೆಯೋ ಮಾಡೋರು ಅವಾಗ ನಡೆಸೋರು. ಚಿಕ್ಕಮಗಳೂರು ಸ್ನೇಹಿತರಿಗೆ ರಾತ್ರಿ ಒಂಬತ್ತುವರೆಯಲ್ಲಿ ಹೋಗ್ಬೇಡ ಕಣೆ, ಮಲ್ಕೊಂಡಿದ್ದು ಹೋಗು ಅಂದರು. ಇಲ್ಲ ಇಲ್ಲ ಹೋಗ್ಲೇಬೇಕು ಹೋಗ್ಲೇಬೇಕು ಒಡೆಯ, ಅವನಿಗೆ ಪಾದಕೆ ಹೂ ಕೊಡೆಯ ಅಂತಂದು. ಸರಿ, ಪಾದಕೆ ತಗೊಂಬಂದು ಹೂ ಕೊಟ್ಟೆ. ಆಮೇಲೆ ಗುರುಗಳು ಒಳಗೆ ಅವರು ಸೊಂಟದಲ್ಲಿ ಇಟ್ಕೊಂಡಿದ್ದು ಜಗದ್ಗುರು ಅಕ್ಷತನೇ ಕೊಟ್ಟರು. ಇಟ್ಕೊಂಡು ನೋಡೆಯ, ಲಕ್ಯ ಗೇಟಲ್ಲಿ ಗಾಡಿನ ತಳ್ಕೊಂಡು ಹೋಗೋ ಒಂದು ಐವತ್ತು ಮೀಟ್ರು ಗಾಡೀಲಿ ರೈಡ್ ಮಾಡ್ಕೊಂಡು ಹೋಗ್ಬೇಡ. ಅವನು ಎಷ್ಟ್ ಜೊತೆನಿದ್ದ, ಅವನು ಆಯಿತು ಗುರುವೆ ಅಂತ ಐವತ್ತು ಮೀಟ್ರ್ ಇದ್ದಂಗೆ ನಿಂತ್ಕೊಂಡು ತಳ್ಕೊಂಡು ಆಮೇಲೆ ಅವನು ಅಪ್ಪತ್ತಿದ್ದು ಏನೋ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲೇ ಹೇಳಿದ್ರು ಹೋಗ್ಬೇಡ ಅಂತ ಹೇಳ್ತಿದ್ದಾರೆ, ಬಟ್ ಆದರೆ ಹೋಗೋದಿದ್ರೆ ನೀನು ಗಾಡಿ ಒಂದು ಐವತ್ತು ಮೀಟ್ರ್ ತಳ್ಕೊಂಡು ಹೋಗು ಲಕ್ಯ ಗೇಟಲ್ಲಿ ದೇವಸ್ಥಾನದ ಎದುರುಗಡೆ ಅಂತಂದ್ರು. ಯಾಕಂಗಂದ್ರು ಅಂತ ನಮಗೆ ನನಗೆ ಗೊತ್ತು. ಅವ್ನು ಮಾರನೇ ದಿವಸ ಯಥಾ ಪ್ರಕಾರ ಒಂಬತ್ತುವರೆಗೆ ಬಂದ. ಗುರುವೇ ನೀವು ಹೇಳಿದ್ ಸರಿ, ಅಲ್ಲಿ ಆಯಿಲ್ ಚೆಲ್ಬಿಟ್ಟಿತ್ತು ದೇವಸ್ಥಾನದ ಎದುರುಗಡೆ, ಒಂದು ಐವತ್ತು ಮೀಟ್ರ್ ಆಯಿಲ್ ಚೆಲ್ಬಿಟ್ಟಿತ್ತು. ಅಲ್ಲಿ ಗಾಡಿ ನಾನು ಮೊದಲೇ ಒಂದು ಸ್ಪೀಡಾಗಿ ಓಡು, ಗಾಡಿ ಏನಾರ ಹೋಗಿದ್ದಿದ್ದು ಇದಾಗೋದು, ಅದಕ್ಕೆ ಕಣೆಯ ಆಯಿಲ್ ಚೆಲ್ಲಿತ್ತಲ್ವನೆಯ, ಅದಕ್ಕೆ ಕಣೆಯ ನಡ್ಕೊಂಡು ಹೋಗು ಅಂತಂದಿತ್ತು. ಕಾರು ಬಸ್ಸು ಎಲ್ಲ ನಡೆದ್ಬಿಡುತ್ತೆ, ಟೂ ವೀಲರ್ನವ್ರದ್ದು ಅಂದರೆ ಗುರು ಗುರುಗಳು ಗುರು ಭಕ್ತರನ್ನು ಅಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ರೆಪ್ಪೆ ತುಂಬ ಜೋಪಾನ ಮಾಡೋರು. ನಾನು ಒಂದ್ಸತಿ ಕೇಳಿದ್ದೆ, ಯಾವ ಗುರು ಬಂಧುಗಳಿಗೂ ಒಂದು ಗೆರೆ ಕೂಡ ಆಗಬಾರ್ದು, ಯಾರಿಂದನೂ ತೊಂದರೆ ಆಗಬಾರ್ದು, ಎಲ್ಲರೂ ಸುಖವಾಗಿ ಆರೋಗ್ಯವಾಗಿ ಕ್ಷೇಮವಾಗಿರಬೇಕು, ಇದೇ ಗುರು ಸೇವೆ ಗುರು ಭಕ್ತಿ ಇಟ್ಕೊಂಡಿರ್ಬೇಕು. ಆ ರೀತಿ ಕೇಳಿದ್ದೀನಿ ನಾನು, ಯಾರಿಗೂ ನೋವಾಗಬಾರ್ದು, ತೊಂದರೆ ಆಗಬಾರ್ದು ಅಂತ. ಒಂದು ಸಾರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನಾನು ನೆನಪಿದ್ದೆ, ಒಂದು ದತ್ತ ಜಯಂತಿ, ತೊಂಬತ್ತೊಂಬತ್ತು ದತ್ತ ಜಯಂತಿ ಏನಾಗ್ಬಿಡ್ತು, ದತ್ತ ಜಯಂತಿನಲ್ಲಿ ವೇದಿಕೆಯಲ್ಲಿ ದತ್ತನ ಪೂಜೆ ಮಾಡಿದ್ವಿ, ಗುರುಗಳಿಗೆ ಅಭಿಷೇಕ ಆಯಿತು. ಕೃಷ್ಣ ಯೋಗೇಂದ್ರ ಒಂದಷ್ಟು ಜನಕ್ಕೆ ಕರೆದು ನಾವೇ ಅಡುಗೆ ಮಾಡಿ ನೈವೇದ್ಯ ಮಾಡಿ, ನಾವು ಹುಡುಗರು ಕರೆಕ್ಟಾಗಿ ಐದು ಜನ ಇದ್ವಿ, ಆರು ಎಲೆ ಹಾಕಿದ್ವಿ, ಆರು ಎಲೆ ಹಾಕಿದ್ವಿ. ನಮ್ಗೆ ಹೆಂಗೆ ಎಲ್ಲ ಬಡಿಸುತ್ತೋ ಅದಕ್ಕೂ ಹಂಗೆ ಎಲ್ಲ ಬಡಿಸಿತ್ತು. ಸರಿ, ಅವತ್ತೇನಾಯಿತು, ಐದು ಜನ ಊಟ ಮಾಡ್ತಾಯಿದ್ದೀವಿ. ಆರನೇ ಎಲೆಗೆ ನಾವು ಹುಳಿಯನ್ನು ತಿಂತಾಯಿದ್ವಿ, ಮಜ್ಜಿಗೆ ಅನ್ನಕ್ಕೆ ಎಂಟ್ರೆನ್ಸ್. ಒಂದು ನಾಯಿ ಮೇಲ್ಗಡೆಯಿಂದ ಓಡ್ ಬಂತು. ಓಡ್ ಬಂದಿದ್ದು ಎಕ್ಸ್ಟ್ರಾ ಎಲೆ ಹಾಕಿದ್ವಲ್ಲ ಅದನ್ನು ಮಾತ್ರ ತಿಂತು, ಇನ್ನು ಯಾರ ಎಲೆಗೂ ಬಾಯಿ ಹಾಕಲಿಲ್ಲ. ಅದಕ್ಕೆ ಸ್ವಲ್ಪ ಮೊಸರು ಬಡಿಸಿದ್ವಿ, ಮೊಸರು ಮೊಸರನ್ನು ತಿಂತು, ಎಲ್ಲ ತಿಂತು. ನಮ್ಗೆ ಆಶ್ಚರ್ಯ ಏನು ಅಂದರೆ, ದತ್ತ ಜಯಂತಿ ದಿವಸ ಒಂದು ನಾಯಿ ದಿಢೀರ್ ನಂಗೆ ಓಡ್ ಬಂತು, ಸರಿಯಾದ ಗಡುವ, ನಾವು ನೋಡೇ ಇಲ್ಲ ಆ ನಾಯಿನ. ಓಡ್ ಬಂದಿದ್ದು ಸೀದಾ ಅದೇ ಬಡಿಸಿದೆಲೆಗೆ ಬಿಟ್ಟಿದ್ವಲ್ಲ ಎಲ್ಲ ಊಟ ಮಾಡ್ತು, ಎಲ್ಲ ತಿಂತು. ತಿಂದ್ಬಿಟ್ಟು ಒಂದ್ಸತಿ ಎಲ್ಲ ಕಡೆ ಹಿಂಗೆ ನೋಡ್ತು, ಸೀದಾ ವಾಪಸ್ ಹೊರ್ಟೋಗ್ಬಿಡ್ತು. ಸರಿ, ಸಾಯಂಕಾಲ ಅಭಿಷೇಕ ಮಾಡಿದ್ದೆಲ್ಲ ತಗೊಂಡು ಹೋದ್ವಿ, ದತ್ತ ಜಯಂತಿ ಪ್ರಸಾದ ತಗೊಂಡು ಹೋಗಿದ್ವಿ. ಹೋಗ್ತಿ ಎದುರುಗಡೆ ನಿಂತ್ಕೊಳ್ತಿದ್ದಂಗೆ ಬಂದ್ರಯ್ಯ ಆಯ್ತಾನೆ ದತ್ತ ಜಯಂತಿ ಅಂತ. ಹ್ಞೂ ಗುರುಗಳೇ, ಪಾಯಸ ತುಂಬ ಅದ್ಭುತವಾಗಿತ್ತು ಕಣೆ, ಪಲ್ಯ ತುಂಬ ಚೆನ್ನಾಗಿತ್ತು ಕಣೆ, ಸುಮ್ಮನೆ ನಕ್ಕಿವಿ. ಆಮೇಲೆ ಅನ್ನ ಮೊಸರು ಚೆನ್ನಾಗಿತ್ತು ಕಣೆ, ಸರಿ ಬಂದೇ ಇಲ್ವಲ್ಲ ಗುರುನಾಥ, ಎಲ್ಲ ಅನ್ನ ಮೊಸರು ಚೆನ್ನಾಗಿತ್ತು ಅಂತಾರೆ, ಪಾಯಸ ಚೆನ್ನಾಗಿತ್ತು ಅಂತಾರೆ. ಆಮೇಲೆ ಸಾರು ಹೇಳೆಯ, ನಾಯಿ ಬರಲಿಲ್ವನೆಯ, ಊಟ ಮಾಡಲಿಲ್ವನೆಯ, ಐದು ಜನಕ್ಕೆ ಆರು ಜನಕ್ಕೆ ಬರ್ಸಿ ಬಡಿಸಿರ್ಲಿಲ್ವೇನೆ ನೀವು, ನಾಯಿ ಬಂದು ಊಟ ಮಾಡಲಿಲ್ವೇನೆ, ಆಯ್ತು ಬಿಡೆ ತಲುಪ್ತು ಕಣೆ.
ನನ್ನ ಸ್ವಂತ ಅನುಭವ ಇದು. ಕೊನೆಯದಾಗಿ ಒಂದು ಮಾತಾಡ್ತೀನಿ. ಎರಡು ಸಾವಿರನೇ ಇಸ್ವಿ ನಾವು ನಮ್ಮ ತಂದೆಯಲ್ಲಿ ನಾನಲ್ಲಿ ಅಡಿಕೆ ವ್ಯವಹಾರ ಮಾಡ್ತಿದ್ದು, ಅಡಿಕೆ ಚೇಣಿ ಮಾಡ್ತಿದ್ದು, ದೊಡ್ಡ ಸ್ಕೇಲಲ್ಲೇ ಮಾಡ್ತಿದ್ದು. ಆ ವರ್ಷ ಒಂದು ಎರಡು ಸಾವಿರನೇ ಇಸ್ವಿಲಿ ಒಂದು ಐದು ಸಾವಿರ ಕ್ವಿಂಟಲ್ ಅಡಿಕೆ ಚೇಣಿ ಮಾಡಿದೆ. ನನ್ನ ಒಬ್ಬ ಬಂಡವಾಳ ಸ್ವಲ್ಪ ಖಾಲಿ ಆಯಿತು. ಈ ಮದುವೆಗಳು, ನನ್ನ ತಂಗಿ ಮದುವೆ, ನನ್ನ ಮದುವೆ, ಒಂದು ಸೈಟ್ ತಗೊಂಡಿದ್ದೆ, ಯಾರೋ ಸ್ನೇಹಿತರು ಸ್ವಲ್ಪ ವ್ಯವಹಾರದಲ್ಲಿ ತೊಂದರೆ ಆಯಿತು, ಎಲ್ಲ ಸೇರಿ ನನ್ನ ಬಂಡವಾಳ ಖಾಲಿ ಆಯಿತು. ಓ, ಬಂಡವಾಳ ಖಾಲಿ ಆಯ್ತಲ್ಲಪ್ಪ, ಜಾಸ್ತಿ ದುಡಿಬೇಕು ಅಂತ ಅನ್ನೋ ಲೆಕ್ಕದಲ್ಲಿ ಜಾಸ್ತಿ ವ್ಯವಹಾರ ಮಾಡಿ ಜಾಸ್ತಿ ದುಡಿಬೇಕು ಅಂತ ಒಂದು ಹುಮ್ಮಸ್ಸು, ಬಂಡವಾಳ ಬೇರೆ ಖಾಲಿ ಆಯ್ತಲ್ಲ ದುಡಿಬೇಕು ಅಂತ ಒಂದು ಹುಮ್ಮಸ್ಸಲ್ಲಿ ನುಗ್ಗಿಬಿಟ್ಟು ನಾವೊಂದು ಎರಡೂವರೆ ಮೂರು ಸಾವಿರ ಚೇಣಿ ಮಾಡ್ತಿದ್ದೆ ಕ್ವಿಂಟಾಲ, ಒಂದು ಐದಾರು ಸಾವಿರ ಕ್ವಿಂಟಾಲಿಗೆ ಹೋಗ್ಬಿಟ್ಟೆ. ಮಲೆನಾಡಲ್ಲಿಷ್ಟು, ಬಯಲುಸೀಮೆಯಲ್ಲಿಷ್ಟು. ಹದಿನಾಲ್ಕು ಸಾವಿರ ರೂಪಾಯಿ ಅಡಿಕೆ ರೇಟ್ ಇತ್ತು. ಹದಿನಾಲ್ಕು ಸಾವಿರ ರೂಪಾಯಿ ಅಡಿಕೆ ರೇಟ್ ಇದ್ದಿದ್ದು ಮೂರು ನಾಲ್ಕು ತಿಂಗಳ ಹೊತ್ತಿಗೆ ಎಂಟು ಸಾವಿರ ರೂಪಾಯಿ ಬಂದ್ಬಿಡ್ತು ಅಡಿಕೆ ರೇಟ್, ಎಂಟು ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ. ಹೆಚ್ಚು ಕಮ್ಮಿ ನಾವು ದುಡಿದಿರಲಿ ಕಳೀದೇ ಆಗ್ಬಿಡ್ತು, ಮೂವತ್ತು ಲಕ್ಷ ರೂಪಾಯಿ ಲಾಸ್ ಆಗ್ಬಿಡ್ತು ನಮಗೆಲ್ಲ. ನಮ್ಮ ವ್ಯವಹಾರಗಳು, ನಮ್ಮ ತೋಟ ತುಡಿಕೆ, ನಮ್ಮ ಮನೆ ಸೇರಿ ಮೂವತ್ತು ಮೂವತ್ತಿನ ಲೆಕ್ಕದಲ್ಲಿ ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿ ವ್ಯವಹಾರ. ಪಾಪ ಸ್ಟೇಜಿಗೆ ಬಂದ್ಬಿಟ್ಟೆ. ಭಾರಿ ಬೇಜಾರಾಗ್ಬಿಡ್ತು. ಮೂರೇ ತಿಂಗಳಲ್ಲಿ ಆಗ್ಬಿಡ್ತು, ತಿರ್ಗಾ ಮುರ್ಗಾ ಆಗ್ಬಿಡ್ತು ವ್ಯವಹಾರ ಎಲ್ಲ ಕೆಟ್ಟು ಹೋಗಿ. ಆಮೇಲೆ ಗುರುನಾಥ ಮನೆಗೆ ಹೋದೆ ಒಂದು ದಿವಸ. ನಾನು ನಮ್ಮ ಸ್ನೇಹಿತರು ಹೋದು, ಅಲ್ಲೇ ಉಳ್ಕೊಂಡು ಅವರು ನನ್ನನ್ನು ಕೇಳಿದ್ರು ಗುರುನಾಥರು, ಏನೇ ಅಡಿಕೆ ವ್ಯವಹಾರ ಏನಾಯ್ತಯ್ಯ ಅಂತಂದರು. ಸರ್ ಏನು ಹೇಳೋದು ಸರ್, ತುಂಬ ಲಾಸ್ ಮಾಡ್ಕೊಂಬಿಟ್ಟಿದ್ದೀನಿ, ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿ ಲಾಸ್ ಆಗ್ಬಿಡ್ತು. ಗುರುನಾಥ, ಹೌದೇ, ಇಷ್ಟೊಂದು ಕಳೆದ್ಬಿಟ್ಟಿನಿಯಾ, ನಿಮ್ಮ ವ್ಯವಹಾರಕ್ಕೂ ಅದಕ್ಕೂ ಸರಿಯಾಗಿಲ್ಲ, ಏನು ಮಾಡ್ತೀಯ ಮುಂದೆ? ಸರ್ ಏನು ಮಾಡೋದು ತಿಳಿತಾ ಇಲ್ಲ, ನಾನು ಲೆಕ್ಕದಲ್ಲಿ ಈಗ ಒರಿಜಿನಲ್ಲು ನಮ್ಮ ಆಸ್ತಿ ಗೀಸ್ತಿ ಎಲ್ಲ ಕಳೆದ್ರೂ ಅಷ್ಟಾಗುತ್ತೆ ಸರ್, ನಾನು ಪಾಪ ಲೆಕ್ಕಕ್ಕೆ ಬಂದ್ಬಿಟ್ಟೀನಿ, ತುಂಬ ಲಾಸ್ ಮಾಡ್ಕೊಂಬಿಟ್ಟೆ ಸರ್ ಅಂತ. ಆಮೇಲೆ ನಾವು ಅಲ್ಲಿ ಆಗರೆ ಸುತ್ತಮುತ್ತೆಲ್ಲ ಅಡಿಕೆ ಚೇಣಿ ಮಾಡ್ತೀವಿ. ಮಾದೇಹಳ್ಳಿ ಅಂತ ಅಯ್ಯಂಗಾರ್ ಊರು, ಒಂದು ಇಪ್ಪತ್ತೈದು ಮನೆ ಬ್ರಾಹ್ಮಣರ ಮನೆ ಇತ್ತು. ಅದರಲ್ಲಿ ಎಲ್ಲರದು ಅಯ್ಯಂಗಾರರೇ. ಅಲ್ಲೊಂದು ಇಪ್ಪತ್ತು ಜನದ ಅಡಿಕೆ ಚೇಣಿ ಮಾಡ್ತಿದ್ದೆ. ಅಲ್ಲಯ್ಯ ಅಲ್ಲಿ ಒಬ್ಬರು ಪಾರ್ಥ ಅಯ್ಯಂಗಾರು ಅಂತಿದ್ದಾರಲ್ಲ, ಗೊತ್ತಾ ನೀನೇ ಅಂದರು. ಹೌದು ಸರ್, ನಮ್ಮ ಲಚ್ಚಣನ ನೆಂಟರು, ಲಚ್ಚಣನ ಗುರುನಾಥ ಶಿಷ್ಯನರು.
ತುಂಬ ಒಳ್ಳೆಯ ಜನ ಅಲ್ವನೇ ಅಂದರು. ಹೌದು ಸರ್, ತುಂಬ ಒಳ್ಳೆಯ ಜನ ಮುಗ್ಧರು. ಏನಾಯ್ತು ಆ ಕತೆ ಅಂತಂದರು. ಹಿಡಿದ್ರು ಅಂತಂದು. ಏನಾಗ್ಬಿಡ್ತು ಅಂದರೆ, ಐವತ್ತ್ಮೂರು ಚೀಲ ಅಡಿಕೆ ಕುಯ್ದಿಟ್ಟಿದ್ದೆ, ತೂಕದ ಲೆಕ್ಕ ಮಾಡಿದ್ದೆ, ತೂಕ ಹಾಕಬೇಕು. ನಮ್ಮ ಹುಡುಗರು ಏನು ಮಾಡಿರು ನಂಗೆ ಗೊತ್ತಿಲ್ಲದಲೇ ಒಂದು ಚೀಲ ಅಡಿಕೆನ ಟ್ಯಾಟ್ಬಳಿಗೆ ಸುರಿದ್ಬಿಟ್ರು. ಐವತ್ತೆರಡು ಚೀಲ ಲೆಕ್ಕ ಸಿಕ್ತು, ಇಬ್ರಿಗೂ ಕನ್ಫ್ಯೂಸ್ ಆಯಿತು. ಆಮೇಲೆ ಐವತ್ತೆರಡು ಚೀಲ ನನಗೂ ಲೆಕ್ಕ ಬರ್ತೀವಿ, ಅವ್ರಿಗೂ ಲೆಕ್ಕ ಇರೋದು ಐ ಐವತ್ತ್ಮೂರು ಚೀಲ. ನಾನು ಏನು ಕನ್ಸ್ಯೂಮ್ ಹಾಕೊಂಡು ಅಂತ ಸುಮ್ಮನೆ ಅದು ಅವರು ತೋಟದಿಂದ ಮೊಪ್ಪೆಡ್ ಹಚ್ಕೊಂಡು ಮನೆಗೆ ಹೋದ್ರು. ಹುಡುಗ ನಮ್ಮ ಹುಡುಗರೆಲ್ಲ ಅಡಿಕೆ ಸೂಲಿ ಕೆಲಸ ಮಾಡೋ ಹುಡುಗರು, ಸ ಕಿಟ್ಟಣ್ಣರೇ ನಿಮ್ಮದು ಒಂದು ಚೀಲ ಅಡಿಕೆನ ಹಾಕ್ಬಿಟ್ಟಿದ್ದೀವಿ ಮೋಸದಿಂದ. ಏ ಥೋ ಯಾಕೆ ಮಾಡಿದ್ರು ಮಾರಾಯ ಅಂತಂದೆ. ನಾವು ಹೇಳೋಂಗಿಲ್ಲ, ನಮ್ಮ ಹುಡುಗರು ತಪ್ಪು ಮಾಡಿರಿ ಅಂತ ಬಂದ್ಬಿಟ್ಟೆ. ಆ ವರ್ಷಕ್ಕೆ ಲಾಸ್ ಆಯಿತು. ಗುರುನಾಥ್ ಹೇಳಿದ್ರು, ಅಲ್ಲಿ ಆ ಒಂದು ಚೀಲ ಅಡಿಕೆ ಏನಾಯ್ತು ಅಂತ ಕೇಳಿದ್ರು. ಹೇಳಿದೆ ಗುರುನಾಥರಿಗೆ, ಇಲ್ಲ ಗುರುವೇ ಈ ಥರ ಒಂದು ಚೀಲ ಸುರಿದ್ಬಿಟ್ಟಿದ್ರು ಗೊತ್ತಾಗಲಿಲ್ಲ, ಸುಮ್ಮನಾದೆ. ಅಲ್ಲಯ್ಯ ಅಂತ ಮುಗ್ಧರಿಗೆ ಮೋಸ ಮಾಡ್ಬಿಟ್ಟಿಲ್ಲ ಒಂದು ಚೀಲ. ಸರ್ ನಾನು ಮಾಡಿದ್ದಿಲ್ಲ ಸರ್. ಆಯ್ತು ಕಣಯ್ಯ, ಈಗ ಹೋಗಿ ಅವ್ರ ಹತ್ರಕ್ಕೆ ಹೋಗಿ ನಮ್ಮ ಹುಡುಗರು ಒಂದು ಚೀಲ ಅಡಿಕೆ ಸುರಿದಿದ್ದಾರೆ, ಈ ಐವತ್ತೆರಡು ಚೀಲ ಹೈಯೆಸ್ಟ್ ಅದ ನೀನು ತಗೊಂಡು ಮಾಡಿ ಅಂತ ಹೇಳ್ಬೋದಾಯ್ತಲ್ಲ, ಯಾಕೆ ಹೇಳಲಿಲ್ಲ? ತಪ್ಪಲ್ವನೆಯ? ನೀನು ಆ ಹಿಂಗಾರ ಮಗ ಮಖಕ್ಕೆ ಹಣೆಗೆ ಮೂರು ನಾಮ ಇಟ್ಟು ನೀನು ತಿಳ್ಕೊಂಡಿದ್ದಲ್ಲ, ಭಗವಂತ ನಿಂದ ಎರಡು ಉಂಡಿಗೆ ಆರು ಮೂರು ಮೂರು ಆರು ನಾಮ ಇಟ್ಕೊಂಡು ತಿಳಿದೀನಿ ಅಂದರು. ತಪ್ಪಾಯ್ತಲ್ಲ ಗುರುವೇ ಅಂತ ಏನು ಗೊತ್ತಾಗ್ಬಿಡ್ತಲ್ಲ ಅಂತ. ಏನು ಮಾಡಬೇಡ, ಒಂದು ಕೆಲಸ ಮಾಡ್ತೀಯ ಅಂದರು. ಅಡಿಕೆ ಚೇಣಿ ಬಿಡೆಯ, ವ್ಯಾಪಾರ ಅಂದರೆ ದ್ರೋಹ ಇದ್ದೇ ಇರುತ್ತೆ ಬಿಡೆಯ. ನಾವು ಅಡಿಕೆ ಚೇಣಿಲೇ ದುಡ್ಡು ತೀರಿಸ್ಬೇಕಾಯ್ತು, ಅಡಿಕೆ ಚೇಣಿ ಬಿಡು ಏನು ಮಾಡೋದು ಯೋಚನೆ ಮಾಡಿದೆ. ಏನು ಮಾಡ್ತೀಯ ಮತ್ತೆ ಅಂತ. ಸರ್ ನೀವು ಇದ್ದೀರಲ್ಲ ಸರ್ ಅಂದೆ. ಅದೇನೋ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಎಲ್ಲ ಬಡ್ಡಿ ಕೊಟ್ಟು ಬಾಚಿ ಕೊಟ್ಟು ಸೊ ವೆನಿಲ ಇತ್ತು, ಅಡಿಕೆ ಬಂತು, ಈ ಕಡೆ ಒಂದು ಸೈಟ್ ಇತ್ತು, ಅದನ್ನು ಮಾರಿ ಸಾಲಗಳೆಲ್ಲ ತೀರಿಸ್ಕೊಂಡು ಆರಾಮಾಗಿದ್ದೀನಿ ಸರ್. ಈಗೆಲ್ಲ ಆರಾಮಾಗಿ ಇಟ್ಕೊಂಡಿದ್ದೀನಿ. ಗುರುನಾಥ ದಯದಿಂದ ಅಡಿಕೆ ಚೇಣಿನೂ ಬಿಟ್ಟೆ, ವ್ಯವಹಾರ ಬಿಟ್ಟೆ. ನಮ್ಮ ತಂದೆ ಸ್ವಲ್ಪ ಸಿಟ್ಟಾಯಿತು, ಯಾಕೆ ಬಿಟ್ಬಿಟ್ಟಿಯಲ್ಲ ಅಂತ. ಯಾಕೆಂದರೆ ಆ ವರ್ಷ ಎಲ್ಲ ಮಾರನೇ ವರ್ಷ ಹದಿನೈದು ಸಾವಿರ ಅಡಿಕೆ ಇದು ಏಕ್ದಮ್ ಐವತ್ತು ಸಾವಿರ ಆಯಿತು. ನಮ್ಮ ಸ್ನೇಹಿತರುಗಳೆಲ್ಲವ ಕೋಟಿಗಟ್ಟಲೆ ದುಡಿದು, ನಾವು ಆ ಇದ್ದಿದ್ದೆ ಕೋಟಿಗಟ್ಟಲೆ ದುಡಿತಿದ್ವನ. ಗುರುವಾಕ್ಯ ಪರಿಪಾಲನೆ ಮಾಡ್ಕೊಂಡು ಬಿಟ್ಟೆ. ಏನೋ ನಮ್ಮ ಸಾಲನೂ ತೀರ್ತು. ನನಗೆ ಒಬ್ಬನೇ ಮಗ ಚೆನ್ನಾಗಿ ಓದ್ಕೊಂಡು ಅವನು ಅವ್ನ ಕೆಲಸದಲ್ಲಿದ್ದಾನೆ, ಆರಾಮಾಗಿದ್ದೀವಿ ಈಗ. ಈಗ ಸಾಲ ಸೋಲ ಇಲ್ದಲೆ. ಇಷ್ಟು ನೀತಿ ಪಾಠ ಅಂದರೆ ಪಾಪದ್ರವ್ಯಗಳು ಯಾವತ್ತು ನಮ್ಮನ್ನು ಮೋಸ ಮಾಡಿದ್ದು ನಮ್ಮನ್ನು ಏಳಿಗೆ ಮಾಡೋಕ್ಕೆ ಬಿಡೋಲ್ಲ. ಅದು ಪ್ರತಿಯೊಬ್ಬ ನನ್ನ ಜೀವನದ ಒಂದು ಪಾಠ ಅದು. ಬೇರೆಯವ್ರಿಗೂ ಅದು ಈ ಮುಖಾಂತರ ಒಂದು ಪಾಠ ಆಗಬೇಕು. ನಾವು ಮೋಸ ಮಾಡಿದ್ದು ಭಗವಂತ ನಮ್ಮನ್ನು ಹೇಗೋ ಕಕ್ಕಿಸ್ತಾನೆ, ಯಾವ ರೂಪದಲ್ಲಾದ್ರೂ ಕಕ್ಕಿಸ್ತಾನೆ. ಅದಕ್ಕೆ ಇದೇ ಒಂದು ಪಾಠ. ಇಷ್ಟು ಹೇಳಿ ಎರಡು ಮಾತು ಮುಗಿಸ್ತೀನಿ.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.